Hello friends, ನಮಸ್ತೆ, welcome back to my channel. ಇವತ್ತು ನಾನು ನಿಮ್ಮ ಜೊತೆ ಸಿಂಪಲಾಗಿ ಚಿಕನ್ ಮಂದಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಮೊದಲು ಇಲ್ಲಿ ಪಾತ್ರೆಯಲ್ಲಿ ಐದಾರು ಟೇಬಲ್ ಸ್ಪೂನು ವೆಜಿಟೇಬಲ್ ಆಯಿಲ್ ತಗೊಂಡಿದ್ದೇನೆ. ಗೀ ಬೇಕಾದರೆ ಯೂಸ್ ಮಾಡ್ಬೋದು. ಎರಡು ಮೀಡಿಯಮ್ ಸೈಜ್ ಆನಿಯನ್ ಸ್ಲೈಸ್ ಮಾಡಿ ಹಾಕಿದ್ದೇನೆ. ಈ ಮಂದಿ ರೆಸಿಪಿಗೆ ಜಾಸ್ತಿ ಆನಿಯನ್ ಹಾಕಲಿಕ್ಕಿಲ್ಲ, ಟೊಮೆಟೊ ಕೂಡ ಹಾಕಲಿಕ್ಕಿಲ್ಲ. ಮೂರು ಬೇ ಲೀಫ್, ಎರಡು ಸಣ್ಣ ಪೀಸ್ ಕೆತ್ತೆ, ನಾಲ್ಕೈದು ಲವಂಗ, ನಾಲ್ಕೈದು ಏಲಕ್ಕಿ, ಒಂದು ಟೇಬಲ್ ಸ್ಪೂನ್ ಪೆಪ್ಪರ್, ಎರಡು piece chicken cubes, one tablespoon chilli flakes. ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿಸಿ ಆನಿಯನ್ ಲೈಟ್ ಗೋಲ್ಡನ್ ಬ್ರೌನ್ ಆಗುವವರೆಗೆ ಫ್ರೈ ಮಾಡಬೇಕು. ಒಂದು ಡ್ರೈ ಲೆಮನ್. ಡ್ರೈ ಲೆಮನ್ ಉಂಟಲ್ಲ, ಚಿಕನ್ ಮಂದಿಗೆ ಇಂಪಾರ್ಟೆಂಟ್ ಆಗಿರ್ತದೆ. ಈಗ ನಾನಿಲ್ಲಿ ಫೋರು ಕಪ್ ಅಕ್ಕಿ ತಗೊಂಡಿದ್ದೇನೆ. ಫೋರ್ ಕಪ್ ಅಕ್ಕಿಗೆ ಎಂಟು ಕಪ್ಪು ನೀರು ಬೇಕು. ಇಲ್ಲಿ ನಾನೀಗ ನೀರು ಸೇರಿಸ್ತಾ ಇದ್ದೇನೆ. ನೀವು ಎಷ್ಟು ಕಪ್ ಅಕ್ಕಿ ತಗೊಳ್ತೀರಾ ಅದರ ಡಬಲ್ ನೀವು ನೀರು ಹಾಕಿದರೆ ಆಯಿತು. ನೀರು ಹಾಕಿಬಿಟ್ಟು ಚಿಕನ್ ಸೇರಿಸಬೇಕು. ಚಿಕನ್ ನಾನಿಲ್ಲಿ ಒಂದು ಚಿಕನನ್ನು ಫೋರ್ ಪೀಸ್ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಫುಲ್ ಚಿಕನ್ ಬೇಕಾದರೆ ಯೂಸ್ ಮಾಡ್ಬೋದು, ಇಲ್ಲಾದರೆ ಟಿಕ್ಕ ಪೀಸ್ ಬರ್ತದಲ್ಲ, ದೊಡ್ಡ ದೊಡ್ಡ ಪೀಸ್ ಚಿಕನ್, ಆ ಟೈಪಲ್ಲಿ ಕೂಡ ನಿಮಗೆ ಚಿಕನ್ ಯೂಸ್ ಮಾಡ್ಬೋದು. ಚಿಕನಲ್ಲಿ ಮಾತ್ರ ಈ ಮಂದಿ ರೆಸಿಪಿ ನೀವು ಟ್ರೈ ಮಾಡಿ, ಜಾಸ್ತಿ ಟೇಸ್ಟಿಯಾಗಿ ಬರ್ತದೆ. ಚಿಕನೆಲ್ಲ ಸೇರಿಸಿ ಮಿಕ್ಸ್ ಮಾಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸಿ. ಆಮೇಲೆ ಮುಚ್ಚಳ ಹಾಕಿ ಉಂಟಲ್ಲ, ಚಿಕನನ್ನು ನೀವು ತ್ರೀ ಫೋರ್ತಷ್ಟು ಬೇಯಲಿಕ್ಕೆ ಬಿಡಬೇಕು. ಚಿಕನ್ ಕಂ ಚಿಕನ್ ಕಂಪ್ಲೀಟಾಗಿ ಕುಕ್ ಆಗೋದು ಬೇಡ, ತ್ರೀ ಫೋರ್ತಷ್ಟು ಕುಕ್ ಆದರೆ ಸಾಕು. ಮತ್ತು ಚಿಕನ್ ಫ್ರೈ ಮಾಡುವಾಗ ಕರೆಕ್ಟಾಗಿ ಬೆಂದು ಬರ್ತದೆ. ಈಗ ಚಿಕನ್ಗೆ ನಾವು ಮಸಾಲೆ ಪ್ರಿಪೇರ್ ಮಾಡುವ. ಒಂದು ಟೇಬಲ್ ಸ್ಪೂನಷ್ಟು ಸ್ಯಾಫ್ರನ್, ಅರ್ಧ ಟೀ ಸ್ಪೂನು ಅರಿಶಿನ, ಸ್ವಲ್ಪ ಉಪ್ಪು ಮತ್ತು ನೀರು ಸೇರಿಸಿ ಮೊದಲು ಇದನ್ನು ಮಿಕ್ಸ್ ಮಾಡಿ. ಒಂದು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಸಾಕು. ಇದನ್ನೀಗ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ಚಿಕನ್ ಬೆಂದ ಮೇಲೆ ಇದು ಚಿಕನ್ಗೆ ಮಸಾಲೆ ನಾನಿಲ್ಲಿ ಪ್ರಿಪೇರ್ ಮಾಡಿದ್ದು. ಸಿಂಪಲ್ ಆದಂಥ ಮಂದಿ ಇದು, ಜಾಸ್ತಿ ಮಸಾಲೆ ಏನು ಹಾಕಲಿಕ್ಕಿಲ್ಲ. ಮತ್ತು ರೈಸ್ ಮೇಲೆ ನಾವು ಸ್ಪ್ರೆಡ್ ಮಾಡಲಿಕ್ಕೆ ಅರ್ಧ ಟೇಬಲ್ ಸ್ಪೂನು ಸ್ಯಾಫ್ರನ್, ಅರ್ಧ ಟೀ ಸ್ಪೂನ್ ಅರಿಶಿನ ಮತ್ತು ಸ್ವಲ್ಪ ನೀರು, ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡಿ. ಈಗ ಚಿಕನೆಲ್ಲ ಇಲ್ಲಿ ಬೆಂದಿದೆ. ಚಿಕನನ್ನೀಗ ಈ ನೀರಿನಿಂದ ಹೊರಗೆ ತೆಗಿಬೇಕು.
ಚಿಕನ್ ಜಾಸ್ತಿ ಬೆಂದರೆ ಪ್ರಾಬ್ಲಮ್ ಏನಿಲ್ಲ, ಫ್ರೈ ಮಾಡುವಾಗ ಫುಲ್ ಹುಡಿ ಹುಡಿ ಥರ ಆಗ್ತದೆ. ಅದಕ್ಕೋಸ್ಕರ ತ್ರೀ ಫೋರ್ತಷ್ಟು ಬೇಯಿಸಿದರೆ ಸಾಕು. ಈಗ ಚಿಕನ್ ತೆಗೆದು ಇದಕ್ಕೆ ನಾವು ಅಕ್ಕಿ ಹಾಕಬೇಕು. ನಾನಿಲ್ಲಿ ಬಾಸ್ಮತಿ ಅಕ್ಕಿ ಯೂಸ್ ಮಾಡ್ತಾ ಇದ್ದೇನೆ. ಹತ್ತು ನಿಮಿಷ ನೆನ್ ನೆನೆಲಿಕ್ಕಿಟ್ಟಿದ್ದೆ ಬಾಸ್ಮತಿ ಅಕ್ಕಿಯನ್ನು, ಅದನ್ನೀಗ ಯೂಸ್ ಮಾಡ್ತಾ ಇದ್ದೇನೆ. ಗೀ ರೈಸ್ ಕೂಡ ನಿಮಗೆ ಯೂಸ್ ಮಾಡಿ ಈ ಮಂದಿ ಪ್ರಿಪೇರ್ ಮಾಡ್ಬೋದು. ಅಕ್ಕಿಯನ್ನು ಸೇರಿಸಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಉಪ್ಪು ನೀವು ಚೆಕ್ ಮಾಡ್ಬೋದು. ಉಪ್ಪಿಲ್ಲಾದರೆ ಉಪ್ಪನ್ನು ಎಕ್ಸ್ಟ್ರಾ ಸೇರಿಸಿಬಿಟ್ಟು ಮುಚ್ಚಳ ಹಾಕಿ ಉಂಟಲ್ಲ ಸ್ಲೋ ಫ್ಲೇಮಲ್ಲಿಟ್ಟು ಬಿಡಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ರೈಸ್ ಪರ್ಫೆಕ್ಟಾಗಿ ಕುಕ್ ಆಗ್ತದೆ. ಈಗ ಚಿಕನ್ ಚಿಕನ್ಗೆ ನಾವು ಪೆಪ್ಪರ್ ಹುಡಿ, ಸ್ಯಾಫ್ರನ್ ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ ನೀರು, ಅದನ್ನೀಗ ಎಲ್ಲ ಸ್ಪ್ರೆಡ್ ಮಾಡಬೇಕು. ಇದಕ್ಕೆ ನಾನು ಜಾಸ್ತಿ ಮಸಾಲೆ ಏನು ಹಾಕಲಿಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಮಾಡಿದ್ದೇನೆ. ರುಚಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ಟ್ರೈ ಮಾಡಿ ಬೇಕಾದರೆ. ಓವನ್ ಇದ್ದರೆ ಉಂಟಲ್ಲ, ಇದನ್ನು ಓವನಲ್ಲಿ ಕೂಡ ರೋಸ್ಟ್ ಮಾಡಿ ತೆಗಿಬೋದು. ಈಗ ಇದರ ಮೇಲೆ ಸ್ವಲ್ಪ ನಾನು ಗೀ ಒರೆಸಿದ್ದೇನೆ. ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಗೀಯನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ರೋಸ್ಟ್ ಮಾಡಲಿಕ್ಕೆ ಬಿಟ್ಟುಬಿಡಿ. ಎರಡು ಸೈಡ್ ಕೂಡ ಚೆನ್ನಾಗಿ ರೋಸ್ಟ್ ಆದರೆ ಆಯಿತು. ಈಗ ಚಿಕನ್ ಕೂಡ ಇಲ್ಲಿ ರೋಸ್ಟ್ ಆಗಿ ರೆಡಿಯಾಗಿದೆ. ನೆಕ್ಸ್ಟ್ ಈಗ ನಾವು ರೈಸ್ ಚೆಕ್ ಮಾಡುವ, ರೈಸ್ ಕುಕ್ ಆಗಿದೆಯಾ ಇಲ್ವಾ ಅಂತ. ರೈಸ್ ಕೂಡ ಇಲ್ಲಿ ನೋಡಿ ಪರ್ಫೆಕ್ಟಾಗಿ ಬೆಂದು ಬಂದಿದೆ. ಈಗ ನಾನು ಇದು ಫ್ಲೇಮ್ ಏನು ಆಫ್ ಮಾಡಲಿಕ್ಕೆ ಹೋಗೋದಿಲ್ಲ, ಫುಲ್ಲು ಸ್ಲೋ ಮಾಡಿಬಿಟ್ಟು ಐದು ನಿಮಿಷ ದಮ್ಮಲ್ಲಿಡಬೇಕು. ಅದರ ಮೊದಲು ಚಿಕನ್ ರೋಸ್ಟ್ ಮಾಡಿದ್ದುಂಟಲ್ಲ, ಆ ಚಿಕನ್ನೆಲ್ಲ ಈ ರೈಸ್ನ ಮೇಲೆ ಫುಲ್ಲು ಸ್ಪ್ರೆಡ್ ಮಾಡಿ ಸ್ಪ್ರೆಡ್ ಮಾಡಿಬಿಟ್ಟು ಸ್ಯಾಫ್ರನ್ ಮತ್ತು ಅರಿಶಿನ ಹುಡಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ, ಅದನ್ನೀಗ ಇದರ ಮೇಲೆ ಫುಲ್ ಹಾಕಬೇಕು. ಮೊದಲು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿಬಿಟ್ಟು ನಾವು ಮಿಕ್ಸ್ ಮಾಡಿದಂಥ ಸ್ಯಾಫ್ರನ್ ಮತ್ತು ಅರಿಶಿನದ ನೀರುಂಟಲ್ಲ, ಅದನ್ನೇ ಇದರ ಮೇಲೆ ಹಾಕಿದರೆ ಆಯಿತು. ಸ್ಯಾಫ್ರನ್ ಇಲ್ಲದಿದ್ದರೆ ಅದರ ಬದಲು ನಿಮಗೆ ಯೆಲ್ಲೋ ಫುಡ್ ಕಲರ್ ಕೂಡ ಯೂಸ್ ಮಾಡ್ಬೋದು. ಈಗ ಹತ್ತು ನಿಮಿಷ ದಮ್ಮಲ್ಲಿಡ್ತಾ ಇದ್ದೇನೆ. ಈಗ ಇಲ್ಲಿ ಚಿಕನ್ ಮಂದಿ ರೆಡಿಯಾಗಿದೆ. ತುಂಬ ಸಿಂಪಲಾಗಿ ಉಂಟು, ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಉಂಟಲ್ಲ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಕನ್ನಡ ಸ್ವಲ್ಪ ನನಗೆ ಅಷ್ಟು ಬರುವುದಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ ಫ್ರೆಂಡ್ಸ್.